ಏನಂತಾರೋ ಹೀಗೆ ಭಯ, ಭಯದ ವಾತಾವರಣ. ಅಂತ ಮಹಾನ್ ನಾಯಕರ ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಿಸ್ಲಿಕ್ಕೆ ಯಾಕೆ ನಾವು ಹಿಂಜರಿಬೇಕು? ಬಹಳಷ್ಟು ಸಂಘಟನೆಗಳು ಬಹಳಷ್ಟು ಕಡೆ ಅರ್ಜಿ ಕೊಟ್ಟರು. ನಮ್ಮ ಲಿಂಗರಾಜ ಹಾಲ್ನವರಂತರು ಏಕಗಂಟದಿದ್ರು. ನಾವೇನು ಪುರಸಭಾ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಆದ್ಮೇಲೆ ನಂತರ ಆತನ ಒತ್ತಡ ತಾಳಲಿಕ್ಕಾಗಲ್ಲ, ಅಷ್ಟು ಒತ್ತಡ. ನಮ್ಮ ಇಪ್ಪತ್ಮೂರು ಜನ ಸದಸ್ಯರು ನಮ್ಮ ತೀರ್ಮಾನಕ್ಕೆ ಬದ್ಧರಾಗಿ ಠರಾವು ಪಾಸ್ ಮಾಡಿದ್ವಿ. ಅದು ನಮ್ಗೆ ಹೆಮ್ಮೆಯ ಸಂಗತಿ. ಯಾಕೆಂದ್ರೆ ಅಂತ ಮಹಾನಾಯಕಿಗೆ ಆತನ ಹಾಕಿಕೊಟ್ಟಂತ ಸಂವಿಧಾನದಲ್ಲಿ ನಾವು ಕೆಲಸ ಕಾರ್ಯ ದಿನನಿತ್ಯ ಮಾಡ್ತಾ ಇದ್ದೀವಿ, ಉದ್ಯೋಗ ಮಾಡ್ತಿದ್ದೀವಿ, ವ್ಯಾಪಾರ ಮಾಡ್ತಿದ್ದೀವಿ, ನಮ್ಮ ಬದುಕನ್ನು ಕಟ್ಕೊಂಡಿದ್ದೀವಿ. ಅಂತ ವ್ಯಕ್ತಿಗೆ ಸ್ಥಳದಾನ ಮಾಡದೇ ಇದ್ರೆ ನಾವ್ಯಾಕೆ ಇಲ್ಲಿ ಇರ್ಬೇಕು ಅಂತ. ಹೀಗಾಗಿ ಸಂಘಟನೆಯವರು ಒಂದಿಷ್ಟು ಸಣ್ಣ ಬೇಡಿಕೆ ಇಟ್ಟರು, ನೀವೇನ್ ಮಾಡ್ಬೇಡ್ರಿ, ಪುರಸಭೆಯವರು ಠರಾವು ಮಾಡಿಕೊಡ್ರಿ, ನಾವು ಡಿ ಸಿ ಅವ್ರ ಹತ್ರ ಮನವಿ ಮಾಡ್ಕೊತೀವಿ. ಡಿ ಸಿ ಅವರು ಕೂಡ
ಎಲ್ಲ ಗೊತ್ತಿದೆ. ಆದರೆ ಅದನ್ನು ಮುಂದುವರಿಸಿಕೊಂಡು ಬರಲಿಕ್ಕೆ ಕೆಲವು ಅಡೆತಡೆಗಳು ಬಂದವು. ಕೊರೋನಾ ಆಗಿರ್ಬೋದು ಅಥವಾ ಅದೇ ಏಪ್ರಿಲ್ ತಿಂಗಳಲ್ಲಿ ನೀತಿ ಸಂಹಿತೆ ಜಾರಿಗೆ ಬಂದು ಸಂಕ್ಷಿಪ್ತವಾಗಿ ಮಾಡಿ ಮುಗಿದಂಥ ಉದಾಹರಣೆಗಳು ಉಂಟು. ಆದ್ರೆ ಈ ಸಲ ಅಂಥವು ಯಾವ ಗದ್ದಲಗಳು ಇಲ್ಲ. ಹಾಗಾಗಿ ಒಂದು ವ್ಯವಸ್ಥಿತ ರೀತಿಯಲ್ಲಿ ನಾವೆಲ್ಲ ಕೂಡಿ ಅದ್ಧೂರಿಯಾಗಿ ಅಂಬೇಡ್ಕರ್ ಜಯಂತಿಯನ್ನು ಮಾಡಬೇಕು ಅಂತೇಳಿ ಚಿಂತನೆಯನ್ನು ಮಾಡಿದ್ವಿ. ಅದು ಅದರ.
ವಿನಂತಿಸಿಕೊಳ್ತಾ ಮಾತನಾಡಲು ಅವಕಾಶ ಮಾಡಿಕೊಡ್ತೇನೆ. ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳು.
ಯಾರ್ಯಾರು ಬರ್ತಾರೆ ಅದು ಸರ ನೀವು ಪೂರ್ತಿಯಾಗಿ ಕ್ಲಿಯರ್ ಆಗಿ ಹೇಳ್ಬೇಕ್ರಿ. ಅದನ್ನ ಯಾರ್ಯಾರು ಏನು ವಿದ್ಯಾರ್ಥಿಗಳು ಇರ್ತಾರೋ ಇಲ್ಲೋ, ವಿದ್ಯಾರ್ಥಿಗಳು ಅವತ್ತು ಶಾಲೆಗಳು ರಜೆ ಇರ್ತಾವು, ಮತ್ತೆ ಯಾವ ತೆರನಾಗಿ ಕುಂಭಮೇಳ ಮಾಡ್ತೀನಿ ಅಂತಂದ್ರು ಅದು ಎಷ್ಟೆಷ್ಟು ಬಜೆಟ್ ಆಕೈತಿ, ಮೊದ್ಲೆಲ್ಲ ಬಜೆಟ್ಗಳನ್ನ ಎಷ್ಟು ಖರ್ಚೊಳಗೆ ಆಕೈತಿ ಅದನ್ನೆಲ್ಲ ಲೆಕ್ಕವನ್ನ ಮಾಡ್ಕೊಂಡ ನೀವು ಮುಂದೆ ಎಲ್ಲ ಅಧಿಕಾರಿಗಳು ನೀವು ಖರ್ಚನ್ನ ಅನ್ಸಿ ಉಳ್ಕಿದ್ ಏನೈತಲ್ಲಪ್ಪ, ಇಲ್ಲ ರೀ ಬಹಳಷ್ಟು ಕಡಿಮೆ ಬಿತ್ತು ಅಂತಂದ್ರೆ ಎಲ್ಲ ಸಂಘಟಿಕರಿದ್ದಾರೆ ಕೊಡ್ತಾರೆ. ಯಾರು ಕೂಡ ದುಡ್ಡಿಗೇನು ನಮ್ಮ ಮುಂಡ್ರಿಗೆ ಏನು ಅಷ್ಟೇನು ಬಡತನ.
ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡುವ ಕುರಿತು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಹಾಗೂ ಸರ್ಕಾರದ ನಿರ್ದೇಶನದಂತೆ ನಾವು ಯಾವ ರೀತಿ ಎಲ್ಲ ಆಚರಣೆ ಮಾಡಬೇಕು ಮತ್ತು ಏನೆಲ್ಲ ನಾವು ಮಾಡಿ ಅವರಿಗೆ ನಮ್ಮಿಂದ ಆದಷ್ಟು ಗೌರವ ಸಮರ್ಪಣೆ ಮಾಡುವಂತಹ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಇವತ್ತು ತಮ್ಮೆಲ್ಲರ ಸಮ್ಮುಖದಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ನಡೆಸಿ ತಮ್ಮೆಲ್ಲರ ಸಲಹೆ ಸೂಚನೆಗಳನ್ನು ಪಡಿಬೇಕು ಅನ್ನೋದು ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಸಂಘಟನಾಕಾರರು ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಬಾಬಾ ಜಗಜೀ ಜಗಜೀವನ್ ರಾಮ್ ಅವರ ಅಭಿಮಾನಿ ಬಳಗದ ಸರ್ವರಿಗೂ ಸಹ ಹಾಗೆ ಮಾಧ್ಯಮ ಮಿತ್ರರಿಗೂ ಸಹ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಈಗ ನಮಗೆ ಐದನೇ ತಾರೀಕು ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವವನ್ನು ನಾವು ಆಚರಣೆ ಮಾಡಬೇಕಾಗಿದೆ. ಹಾಗೆ ಹದಿನಾಲ್ಕನೇ ತಾರೀಕು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಬೇಕಾಗಿದೆ. ಸೊ ಕಳೆದ ಎರಡು ವರ್ಷವೂ ಸಹ ತಮ್ಮಲ್ಲಿ ಈ ತಾಲೂಕು ತಾಲೂಕು ಮತ್ತು ರಾಜ್ಯಾದ್ಯಂತ ಚುನಾವಣಾ ಪ್ರಕ್ರಿಯೆಗಳು ನಡೆದಿರೋದ್ರಿಂದ ಬಹಳ ಸರಳವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಅಂತ ಹೇಳ್ಬಿಟ್ಟು ನಾವು ಕೇಳ್ಕೋಬೋದು. ಹಾಗೆ ಈ ವರ್ಷವೂ ಸಹ ಅವರ ಅವರ ಸಾಧನೆಯನ್ನು ನಾವು ಜಯಂತ್ಯೋತ್ಸವದಲ್ಲಿ ಅಥವಾ ಸರಳವಾಗಿ ಆಗಲಿ ಅಥವಾ ಎಷ್ಟೇ ವಿಜೃಂಭಣೆ ಮಾಡಿದ್ರೂ ಸಹ ಅವರು ಮಾಡಿದಂಥ ಕಾರ್ಯಕ್ಕೆ ಅಥವಾ ಅವರ ಪರಿಶ್ರಮಕ್ಕೆ ನಾವು ಅಲ್ಪ ಪ್ರಮಾಣದ ಒಂದು ಗೌರವ ಸಮರ್ಪಿಸಿದಂತ ಆಗ್ತದೆ ವಿನಃ ನಾವು ಅದನ್ನು ಅಳವಡಿಕೆ ಮಾಡಿಕೊಂಡು ಅದನ್ನು ನಾವು ಏನಾದರೂ ಬದಲಾವಣೆ ಕಂಡುಕೊಂಡ್ರೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ತದೆ, ಜಯಂತಿಗಳನ್ನ ಆಚರಣೆ ಮಾಡೋದಕ್ಕೆ ಒಂದು ಅರ್ಥ ಬರ್ತದೆ ಅಂತ ಹೇಳ್ಬಿಟ್ಟು ಹೇಳ್ತಾ, ಈಗ ನಮಗೆ ಸರ್ಕಾರಿ ನಿರ್ದೇಶನದ ಪ್ರಕಾರ ಐದನೇ ತಾರೀಕು ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನು ಬೆಳಗ್ಗೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ತಮ್ಮ ತಮ್ಮ ಕಚೇರಿಯಲ್ಲಿ ತಮ್ಮದನ್ನು ನೀವು ಪರಿಶೀಲನೆ ಮಾಡಬೇಕು. ಎಲ್ಲೆಲ್ಲಿ ಆಚರಣೆ ನಿಮ್ಮ ಸಬಾರ್ಡಿನೇಟ್ಸ್ ಯೂನಿಟ್ಸ್ ಇದೆ ಅಲ್ಲಿ ಎಲ್ಲ ಕಡೆನೂ ಸಹ ಸೆಲೆಬ್ರೇಷನ್ ಆಗಿದೆಯಾ ಇಲ್ಲ ಅಂತ ಹೇಳ್ಬಿಟ್ಟು ಅಂತ. ಸೊ ನಮ್ಮಲ್ಲಿ ತಾಲೂಕು ಕಚೇರಿನಲ್ಲಿ ಹನ್ನೊಂದು ಗಂಟೆಗೆ ಆಚರಣೆ ಮಾಡ್ತಾರೆ, ಇದೇ ಸಭಾಂಗಣದಲ್ಲಿ ಇರ್ತದೆ. ತಾವೆಲ್ಲರೂ ಸಹ ಬಂದು ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ವಿನಂತಿಸ್ಕೊಳ್ತೇನೆ. ಹಾಗೆ ಹದಿನಾಲ್ಕನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಇರೋದ್ರಿಂದ ಅವತ್ತೂ ಸಹ ಸರ್ಕಾರದ ನಿರ್ದೇಶನದಂತೆ ನಾವು ಎಲ್ಲ ತಾಲೂಕು ಕಚೇರಿಗಳಲ್ಲಿ ಆಚರಣೆ ಮಾಡಿದ ನಂತರ ತಾಲೂಕು ಆಡಳಿತ ವತಿಯಿಂದ ಸರ್ವ ಸಾರ್ವಜನಿಕರ ಸಮ್ಮುಖದಲ್ಲಿ ನಾವು ಇದೇ ಸಭಾಂಗಣದಲ್ಲಿ ಮತ್ತು ಹನ್ನೊಂದು ಗಂಟೆಗೆ ಬೆಳಗ್ಗೆ ಆಚರಣೆ ಮಾಡಲಿಕ್ಕೆ ನಿರ್ದೇಶನ ಬಂದಿರುವಂತೆ ನಾವು ಕ್ರಮ ಕೈಗೊಳ್ತೇವೆ. ಸೊ ಇದು ಸರ್ಕಾರದ ವತಿಯಿಂದ ಇರೋದ್ರಿಂದ ಈಗ ತಾವೆಲ್ಲರೂ ಸಹ.
ಶುದ್ಧವಾದ ಒಂದು ತೀರ್ಮಾನ, ಅದು ಯಾವಾಗಲೂ ಫಿಲ್ಟರ್ ಆಗೇ ಬಂದ್ಬಿಟ್ಟಿರ್ತಿರ್ಲಿಲ್ಲ. ಅದು ನಮ್ಗೆ ಬಹಳ ಅತ್ಯುತ್ತಮವಾಗಿ ಆಯ್ತು. ಯಾಕಂತಂದ್ರೆ ಇಲ್ಲಿ ಬಂದು ಏ ನಾವು ಅಲ್ಲಿ ಮಾಡೋಣ ಇಲ್ಲಿ ಮಾಡೋಣ ಅಂತ ನಾವು ಎಲ್ಲ ಬಹಳ ಕಡೆ ನೋಡಿದಾಗ ಇವತ್ತು ಬಹಳ ಖುಷಿ ಆಯ್ತು ನಮ್ಗೆ. ಒಂದು ತೀರ್ಮಾನ ಮಾಡಿಕೊಂಡು ಏನು ನಾವು ಮೇ ತಿಂಗಳಲ್ಲಿ ಅದ್ಧೂರಿಯಾಗಿ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಈ ಜಯಂತಿಯನ್ನ ಅಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮೂಲಕ ಅದ್ಧೂರಿಯಾಗಿ ಅಲ್ಲಿಯೂ ಕೂಡ ಜಯಂತಿಯನ್ನ ಆಚರಣೆ ಮಾಡಬೇಕು. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಕೂಡ ಒಂದು ಮೂರ್ತಿಯನ್ನ ಅಲ್ಲೂ ಒಂದು ಪೂಜಾ ಕಾರ್ಯಕ್ರಮವನ್ನು ಮಾಡಿ ಅಲ್ಲಿ ಕೂಡ ಜಯಂತಿಯನ್ನ ಮಾಡ್ತಕ್ಕಂಥ ಒಂದು ಸಲಹೆ ಎಲ್ಲರ ಅಭಿಪ್ರಾಯ ಒಮ್ಮತವಾಗಿ ಬಂದಾಗ ಬಹಳ ಖುಷಿ ಆಯ್ತು. ಸೊ ಏನು ತಾವು ಹೇಳಿದ್ರಿ, ನಾವು ತಹಸೀಲ್ದಾರ್ ಸಾಹೇಬ್ ಒಂದು ಸಭೆಯನ್ನ ಈಗ ನಮ್ಮ ನಾಗೇಶ್ ಉಪಾಧ್ಯಾಯ ಸರ್ ಉಪಾಧ್ಯಕ್ಷರು ನಗರಸಭೆಯವರು ಏನು ಹೇಳಿದ್ರು ಅದೇ ತರನಾಗಿ ಲಾಸ್ಟ್ ವಾಲ್ಮೀಕಿ ಜಯಂತಿ ಒಂದು ಸಭೆ ಮಾಡಿದ್ವಿ. ಇದೇ ಬಾ ಬೇರೆ ನಾವು ಅಧಿಕಾರಿಗಳು ಸಭೆಯನ್ನ ಮತ್ತು ಸಂಘಟನೆ ಅದೇ ತರನಾಗಿ ಸಂಘಟನೆ ಒಂದು ಸಭೆಯನ್ನ ಕರೆದು ಮಾನ್ಯರ ಒಂದು ಏನು ಒಂದು ನಿರ್ದೇಶನ ನೀಡ್ತಾರೆ, ಮತ್ತೆ ತಾವೆಲ್ಲರೂ ಕೂಡ ಏನು ಸಲಹೆಗಳನ್ನ ಮತ್ತೆ ಕೊಡ್ತೀರಿ, ಆ ಸಲಹೆಗಳ ಮೇಲೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ನಾವು ಕೂಡ ತಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿ.
ಹೆಚ್ಚು ನಾನು ಅವ್ರ ಅವ್ರ ಪಾಲ್ದಾರ ಆಗಕ್ಕೆ ಇಷ್ಟಪಡಕತ್ತೀನಲ್ಲ, ಅದು ಇನ್ನೂ ನನಗೆ ಹೆಮ್ಮೆ ವಿಚಾರ ಅನ್ಸಾಕತ್ತೈತಿ. ಯಾಕಂದ್ರ ನಾನು ಇಲ್ಲಿ ಈ ಇಲಾಖೆಗೆ ಬರೋಕ್ಕಿಂತ ಮುಂಚೆ ಅಂಬೇಡ್ಕರ್ ಅವ್ರದ್ದಷ್ಟು ಓದಿದ್ದಿಲ್ಲ, ಅವ್ರು ಕೇಳಿದ್ದಿಲ್ಲ, ಆದ್ರೆ ಕೇಳಿದ್ವಿ, ಓದ್ತಿದ್ವಿ, ಆದ್ರೆ ಇಷ್ಟು ನಾವು ಮನಸ್ಸಿಗೆ ತಗೊಂಡಿದ್ದಿಲ್ಲ, ನಮ್ಮ ಹೃದಯಕ್ಕೆ ತಗೊಂಡಿದ್ದಿಲ್ಲ ನಾವು ಅವ್ರನ್ನ. ಆದ್ರೆ ಅವ್ರು ಯಾವಾಗ ನಾವು ಈ ಇಲಾಖೆಗೆ ಬಂದ್ವಿ, ಅವ್ರು ಏನ್ ಮಾಡ್ಯಾರ ಅಂತ ನೋಡಿದ್ವಲ್ಲ, ಅವಾಗ ನಮ್ಗೆ ಇನ್ನೂ ಅಭಿಮಾನ ಹೆಚ್ಚಾತು. ಆ ಅಭಿಮಾನಕ್ಕೋಸ್ಕರ ನಮ್ಮ ಇಲಾಖೆಯಿಂದಂತೂ ನಾವು ಅದು ಆದೇಶದ ಪ್ರಕಾರ ಅದೈತಿ, ಗೌರ್ಮೆಂಟ್ ಆದೇಶ ಇರೋದ ಜಗಜೀವನ್ ರಾಮ್ ಜಯಂತಿಗೆ ಐದು ಸಾವಿರ, ಅಂಬೇಡ್ಕರ್ ಅವರಿಗೆ ಜಯಂತಿಗೆ ಐದು ಸಾವಿರ ಮಾತ್ರ ಆದೇಶ ಐತೆ. ಅದು ಅದ ಆದೇಶದ ಪ್ರಕಾರ ಹೋದ್ರೆ ನಾವು ಈ ಕಾರ್ಯಕ್ರಮ ಮಾಡಾಕ ಆಗುದಿಲ್ಲ, ಅದು ನಿಮಗೂ ಗೊತ್ತೈತಿ. ಆದ್ರೆ ಈಗ ಎಲ್ಲಾರು ಸಹಕಾರ ಕೊಡ್ತಾರಂತ ಅವರು ಈಗ ಎಲ್ಲ ನಾಯಕರು ಹೇಳಿರುವಾಗ ಹೇಳಿರುವಾಗ ನನ್ನ ಇಲಾಖೆಯಿಂದ ನಾ ಅವ್ರು ಅನ್ನ ಉಣ್ಣಾಕತ್ತೀನಿ, ಅವ್ರ ಅಧೀನದೊಳಗಿದ್ದು ನಾ ದುಡಿದು ತಿನ್ನಾಕತ್ತೀನಿ ಅಂದಮೇಲೆ ನನ್ನ ಇಲಾಖೆಯಿಂದ ನನ್ನ ವೈಯಕ್ತಿಕವಾಗಿ ಏನ್ ಮಾಡ್ಬೇಕು ಅದು ನನ್ನ ಹೃದಯಪೂರ್ವಕವಾಗಿ ನಾ ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತು.
ಹೆಚ್ಚಿನ ಕಾಳಜಿ ಇರುವಂಥವ್ರು, ಅಭಿಮಾನ ಇರುವಂಥವ್ರು ಈ ಕ್ಷೇತ್ರಕ್ಕೆ ಖಂಡಿತವಾಗ್ಲೂ ಬಂದೇ ಬರ್ತಾರೆ. ಸೊ ಅದನ್ನ ನೀವು ಇವ್ರನ್ನ ಬಿಟ್ಟೆ ಅವ್ರನ್ನ ಬಿಟ್ಟೆ ಅನ್ನಕ್ಕೆ ಬರಂಗಿಲ್ಲ. ಫಸ್ಟ್ ಎಲ್ಲರನ್ನೂ ಆಹ್ವಾನಿಸುವುದು ನಮ್ದು ಧರ್ಮ. ಸೊ ಅದರಲ್ಲಿ ಯಾರು ಬರ್ತಾರೆ ಯಾರಿಲ್ಲ ಅಂತ ಮತ್ತೆ ಅದನ್ನು ಫೈಂಡ್ ಔಟ್ ಮಾಡಿ ಅವ್ರಿಗೆ ಯಾವ ರೀತಿ ನಾವು ಆತಿಥ್ಯನ ಮಾಡಬೇಕು ಅನ್ನೋದನ್ನೆಲ್ಲದನ್ನು ನೀವು ಭಾಳ ಅಂದ್ರೆ ಭಾಳ ಮೈಕ್ರೋ ಪ್ಲಾನ್ ಮಾಡಬೇಕಾಗ್ತದೆ. ಸೊ ಅಷ್ಟು ಈಸಿ ಆದ ವರ್ಕ್ ಅಲ್ಲ. ಸೊ ಅದ್ರ ಬಗ್ಗೆ ಮುಂದೆ ಮತ್ತೆ ತಾವೂ ಸಹ ಹೊರಗಡೆ ಅದನ್ನು ಚರ್ಚೆ ಮಾಡಲಿಕ್ಕೆ ಆಗ್ತದೆ. ಚರ್ಚೆ ಖಂಡಿತವಾಗ್ಲೂ ಮಾಡಿ ಅದಕ್ಕೊಂದು ಪ್ಲಾನ್ ಮಾಡಿ. ತಾಲೂಕು ಆಡಳಿತ ಸದಾ ತಮ್ಮ ಜೊತೆಲಿ ಇದ್ದೇ ಇರ್ತದೆ. ನಾವು ನಿಮ್ಮಿಂದ ಏನು ಮಾಡಬೇಕು ಅನ್ನೋದನ್ನ ನಾವು ಸಹ ಅಧಿಕಾರಿಗಳ ಜೊತೆಲೆ ಚರ್ಚೆಯನ್ನು ಮಾಡ್ತೇವೆ. ಚರ್ಚೆಯನ್ನು ಮಾಡಿ ಖಂಡಿತವಾಗ್ಲೂ ತಮ್ಗೆ ಯಾವುದೇ ನಿರಾಶೆ ಆಗದ ರೀತಿಯಲ್ಲಿ ನಾವೆಲ್ಲರನ್ನೂ ಸಹ ವರ್ತಿಸಿ ತಮಗೆ ಸಹಕಾರವನ್ನು ಸದಾ ನಾವು ಕೊಡ್ತಲೇ ಇರ್ತೇವೆ. ಸೊ ಹಾಗಾಗಿ ಇದು ಕೇವಲ ತಾಲೂಕು ಆಡಳಿತ ಆಡಳಿತ ಅಷ್ಟನ್ನೇ ಮಾಡೋದಾಗ್ಲಿ ಅಥವಾ ಸಂಘಟನೆಕಾರರಾಗಲಿ ಮಾಡೋದಾಗ್ಲಿ ಇದು ಒಂದು ಕೈಯಿಂದ ಇದು ಆಗುವಂಥದ್ದು ಕಾರ್ಯಕ್ರಮ ಅಲ್ಲ. ಸೊ ನಾನು ಈಗಲೇ ಹೇಳಿದ್ದೇನೆ, ಇದು ನೀವು ಕಲ್ಪನೆಗೂ ಮೀರಿದಂತಹ ಕಾರ್ಯಕ್ರಮ ಆಗ್ತದೆ. ಯಾಕೆ ಅಂತಂತಂದ್ರೆ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮಗಳು ನಾನು ನೋಡಿರೋಂಥದ್ರಲ್ಲಿ ಅದೇ ಹೇಳಿದಲ್ಲ, ಮಿನಿಸ್ಟರ್ ಆದಿಯಿಂದ ಹಿಡಿದು ಸೆಂಟ್ರಲ್ ಮಿನಿಸ್ಟರ್ವರೆಗೂ ಬಂದು ಹೋಗಿರೋಂಥದ್ದು ಕಾರ್ಯ ಉದಾಹರಣೆಗಳಿದಾವೆ. ಸೊ ಹಾಗಾಗಿ ಇದು ಬಹಳ ವಿಶೇಷವಾಗಿ ಮಾಡ್ತಿರೋದ್ರಿಂದ ನಿಮ್ಮದು ಬಡ್ಜೆಟ್ ಹೈ ಬಡ್ಜೆಟ್ ಹೋಗ್ತದೆ. ಇದನ್ನ ಬಹಳ ಜನದ್ದು ಕೈ ಜೋಡೋದ್ರದ್ದು ಅಗತ್ಯ ಇದೆ. ನಾವು ಇಷ್ಟೇ ಜನ ಇಲ್ಲಿ ಕುತ್ಕೊಂಡಿರೋದ್ರಿಂದ ಆದ್ರೆ ನಾವು ಇಬ್ಬರು ಅತಿಥಿಗಳಿಗೆ ನಾವು ಮ್ಯಾನೇಜ್ ಮಾಡ್ಲಿಕ್ಕೆ ಆಗೋಲ್ಲ. ಅರ್ಥ ಆಯ್ತಾ? ಬರೋ ಇಬ್ಬರು ಅತಿಥಿ.